ಇದರಿಂದ ಇನ್ನೊಂದೇನಪ್ಪ ಅಂದ್ರೆ ವರ್ಷ ಪೂರ್ತಿ ಆದಾಯ ಇರ್ತದೆ ನಮಗೆ. ಈಗ ನೋಡ್ರಿ, ಉದಾಹರಣೆಗೆ ನಾನು ಗೌರ್ಮೆಂಟ್ ಜಾಬ್ ಮಾಡಿದ್ರೆ ಏನಪ್ಪ ಅಂತ ತಿಂಗಳಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಕಳಿಸ್ತಿದ್ದೆ ನಾನು ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಬಟ್ ಇದು ಆದ್ರೆ ಏನಾಗುತ್ತೆ ಅಂದ್ರೆ ವರ್ಷ ಪೂರ್ತಿ ಆದಾಯ. ಒಂದ್ ನಾವು ಒಂದ್ರಲ್ಲಿ ಲಾಸ್ ಆದೇವು ಅಂದ್ರೆ, ನಾವು ಪೇರು ಅಲ್ಲಿ ಲಾಸ್ ಆದೇವು ಅಂತಂದ್ರೆ ಬಾರಿ ಹಣ್ಣಲ್ಲಿ ಬರುತ್ತೆ, ಬಾರಿ ಹಣ್ಣಲ್ಲಿ ಲಾಸ್ ಆದೇವು ಮಾವಲ್ಲಿ ಬರುತ್ತೆ, ಮಾವಲ್ಲಿ ಲಾಸ್ ಆದ್ರೆ ನಿಂಬೆಯಲ್ಲಿ ಬರುತ್ತೆ.
ಹೌದು.
ಆ ಒಂದ್ ಗಿಡ ನಾವು ನೈಸರ್ಗಿಕವಾಗಿ ಹಿಂಗೆ ಬಿಟ್ಟಿದ್ವಿ, ಇಲ್ಲಿ ಯಾವ್ದು ಉಳುಮೆ ಮಾಡಿಲ್ಲ ಏನಿಲ್ಲ, ಹಂಗ.
ಹ್ಮ್.
ಇದು ಆಪಲ್ ಬೇರು, ಇದು ಒಂದು ವೆರೈಟಿ.
ಹಾಂ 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 ಹಾಂ. ಓ.
ಇದು ಗೋಲ್ ಅಂತ ಬರುತ್ತೆ, ಇದು ಕಾಶ್ಮೀರ್ ಗೋಲ್ ಅಂತ ಬರ್ತದ.
ಹಾಂ ಹಾಂ ಹಾಂ. ಕಾಶ್ಮೀರ್ ಗೋಲು. ಹಾಂ ಹಾಂ.
ಇದು ಏನಂತಂದ್ರೆ ಇದು ಕಾಶ್ಮೀರ್ ಪನ್ ಅಂತ ಬರ್ತದೆ. ಸ್ವಲ್ಪ ಕಲರ್ ಎಲ್ಲ ಮ್ಯಾಗ ಏನದ ಆಪಲ್ ತರ ಬೀಳ್ತದೆ, ಕಾಶ್ಮೀರಿ ಆಪಲ್ ತರ.
ಹಾಂ ಹಾಂ ಹಾಂ.
ಅಂದ್ರೆ ಈ ತರ ಬೀಳುತ್ತೆ, ಈ ತರ ಬೀಳುತ್ತೆ, ಹಿಂಗೆಲ್ಲ ಒಂದ್ ಸ್ವಲ್ಪ ಕಲರ್ ಬರುತ್ತೆ ಅದ್ರ ಮೇಲ್ಗೆ.
ಹೌದೌದೌದು. ಹಾಂ. ಹೌದೌದೌದು. ಇವೆಲ್ಲ ಕಲರ್ ಈ ಥರ ಬರುತ್ತೆ ಇದು.
ಹಾ ಕೆಲವೊಂದೇನೋ ಸ್ವಲ್ಪ ಊಚು ಬರುತ್ತೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಈ ತರ ಒಂದ್ ಐದು ವೆರೈಟಿ ಅವ ನಮ್ಮಲ್ಲಿ, ನೂರ ಹತ್ತು ಗಿಡ ಅದಾವ ಇದರಲ್ಲಿ.
ಓ, ನೂರ ಹತ್ತು ಗಿಡಗಳು ಸರ್.
ಹ್ಮ್ ಎಲ್ಲವೂ ಮಿಕ್ಸ್ ಇದಾವ ಇವು.
ಹಾಂ ಹಾಂ ಹಾಂ.
ಇಲ್ಲಿ ಏನಪ್ಪಾ ಅಂದ್ರೆ ನಿಮಗ ಇದು ಪೂರ್ತಿ ಇಳಿಜಾರು ಇರೋದ್ರಿಂದ ಜಮೀನ, ನೀರ ಇಲ್ಲಿ ಬಿಡಕ್ಕಾಗಲ್ಲ, ಮತ್ ಬೇರೆ ಯಾವ ನಾವು ತೊಗರಿ ಅವು ಬೆಳೆಯಕ್ಕಾಗಲ್ಲ.
ಹ್ಮ್. ಹ್ಮ್.
ಅದೇ ಕಾರಣಕ್ಕಾಗಿ ನಾವು ಏನಂತಂದ್ರೆ ಈ ಇದನ್ನ ನಾ ಬಾರಿನೇ ಬಾರಿ ಹಣ್ಣೆ ಯಾಕೆ ಹಾಕೊಂಡಿನಿ ಅಂತಂದ್ರ, ನಿಮ್ಗೆ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮಲ್ಲಿ ಬಿಸಿಲು ಜಾಸ್ತಿ,
ಹ್ಮ್ ಹ್ಮ್. ಹ್ಮ್. ಹೌದು.
ಮಣ್ಣು ಕಪ್ಪು ಮಣ್ಣು ಬರ್ತದ, ಕೆಲವೊಂದ್ ಕಡೆಗೆ ವೇರಿಯೇಷನ್ ಆಗುತ್ತದ.
ಹ್ಮ್.
ಆದ್ರೆ ನಾವೇನಪ್ಪ ಅಂತಂದ್ರೆ ಈ ತರ ಮಾಡೋದ್ರಿಂದ ಸಿಂಪಲ್ ಆಗಿ ಹೊಸದ್ ಯಾವ ಪ್ರಯೋಗ ಮಾಡಕ್ ಹೋಗಿಲ್ಲ.
ಹ್ಮ್.
ನನ್ನ ಹೊಲದಾಗ ಬೆಳೆದಿದ್ದು ಇಲ್ಲಿ ಈ ಭಾಗದಾಗ ಎಲ್ಲರ ಹೊಲದಾಗೂ ಬೆಳಿಬೋದು. ನಿಂಬೆ ಗಿಡ ಬೆಳಿಬೋದು, ಬಾರಿ ಹಣ್ಣು ಬೆಳಿಬೋದು.
ಹ್ಮ್ ಹ್ಮ್.
ಈ ಕಡೆ ಪೇರು ಅದಾವ, ಪೇರು ಅಲ್ಲಿ ಏನದ ಅಲಹಾಬಾದ್ ಸಫೇದಿ ಅಂತ ಹಾಕೊಂಡಿನಿ ಇದ್ರಾಗ.
ಹ್ಮ್.
ಅಲಹಾಬಾದ್ ಸಫೇದಿ, ತೈವಾನ್ ಪಿಂಕ್ ಎರಡು ವೆರೈಟಿ ಅದಾವ.
ಹಾಂ ಹಾಂ ಹಾಂ.
ಇವು ಎರಡ್ನೂರ ಐವತ್ತು ಗಿಡ ಅವ.
ಹ್ಮ್ ಹ್ಮ್.
ಇವು ಎರಡ್ನೂರ ಐವತ್ತು ಗಿಡ ಅದಾವ ಪೇರು ಅಲ್ಲಿ.
ಹ್ಮ್ ಹ್ಮ್. ಇವು ಬಿಸಿಲಿಗೆ ಹಾಕಿದ್ರೆ ಏನಾಗಲ್ಲ ಸರ್ ಇವು?
ಇವು ಇದ್ರ ಏನ್ ಸರ್?
ಬಿ- ನಮ್ಮ ಈ ಬಿಸಿಲ್ನಾಡಿಗೆಲ್ಲ ಹೊಂದ್ಕೊಂತಾವ ಇವು?
ಹಾ, ಬಿಸಿಲಿಗೆಲ್ಲ ಹೊಂದ್ಕೊಳ್ಳಂತಾವ ಇವು.
ಹ್ಮ್ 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 ಹ್ಮ್.
ಇವೆಲ್ಲ ಬಿಸಿಲಿಗೆ ಇವು ಏನು ಏನು ಭಾಳ ಖರ್ಚಿಲ್ಲ ಯಾವುದೇ ರೀತಿ.
ಹ್ಮ್. ಹ್ಮ್ ಹ್ಮ್.
ಮತ್ತೇನಂತಂದ್ರೆ ಮತ್ತ ಇದು ಯಾವುದು ಏನದ ಇದರಿಂದ ಏನದ ವರ್ಷ ಪೂರ್ತಿ ಸೀಸನ್ ವೈಸ್ ಅಂತೀವಲ್ಲ ನಾವು, ವರ್ಷ ಪೂರ್ತಿ ನಮಗ ಒಂದಲ್ಲ ಒಂದು ನಮಗ ಆದಾಯ ಬರ್ತಾನೆ ಇರ್ತದ.
ಹ್ಮ್ ಹ್ಮ್.
ಈಗ ನೋಡಿ ನಿಮ್ಗೆ ಉದಾಹರಣೆ ಅನ್ಸ್ಬೋದು.
ಹ್ಮ್ ಹ್ಮ್.
ಈಗ ಇನ್ ಕೆಳಗಡೆ ಎರಡು ಎಕರೆದಲ್ಲಿ ನೂರ ಐವತ್ತು ನಿಂಬೆ ನಿಂಬೆ ಗಿಡ ಹಾಕೊಂಡಿರ್ತೀವಿ ಅಂತ ಹೇಳಿದೆವು, ಅದು ವರ್ಷ ಪೂರ್ತಿ ಬರ್ತದ.
ನಿಂಬೆ ಗಿಡ. ಹ್ಮ್. ಹ್ಮ್. ಕಾಗಜಿ ನಿಂಬು.
ಇದು ಏನಪ್ಪಾ ಅಂದ್ರೆ ಇದು ಸೀಸನ್ ಅಲ್ಲಿ ಬರುತ್ತೆ.
ಸೀಸನ್. ಹ್ಮ್.
ಈ ಕಡೆ ಪೇರು ಅದಾವ ಎರಡ್ನೂರ ಐವತ್ತು, ಈ ಸದ್ದ ಸೀಸನ್ ಇದು ನಡೆದು ಬಿಟ್ಟಿದೆ.
ಹ್ಮ್.
ಇದ್ರ ಜೊತೆಗೆ ಇದಾದ ಬಾರಿ ಹಣ್ಣು, ಬಾರಿ ಹಣ್ಣು ಅದು ಒಂದು ಸೀಸನ್.
ಬಾಳೆ ಹಣ್ಣು ಬರುತ್ತೆ.
ಅದಾದ ಮೊಳಕೆ ನೆಕ್ಸ್ಟ್ ಈಗ ವಸಂತ ಕಾಲದಲ್ಲಿ ಮಾವು,
ಹ್ಮ್. ಮಾವು ಬರುತ್ತೆ. ಈ ಮಾವು ಐತೆ.
ಹಾ ಮಾವು ಐತೆ, ಅದು ನೂರ ಹತ್ತಿದೆ.
ಹಾ. ಹ್ಮ್ ಹ್ಮ್ ಹ್ಮ್.
ನೂರ ಹತ್ತು ಮಾವು, ನೂರು ನೂರ ಹತ್ತು ಬಾರೆಹಣ್ಣು, ಎರಡ್ನೂರ ಐವತ್ತು ಪೇರಲ, ನೂರ ಐವತ್ತು ನಿಂಬೆ, ಒಂದೂರ ಹತ್ತು ತೆಂಗು.
ಹಾ. ಹ್ಮ್.
ಓ, ಈಗ ನಿಮ್ ನಾ ನಿಮ್ ಪ್ರಕಾರ ಬರೋದಾದ್ರೆ samagra krushi ಮಾಡೋದ್ರಿಂದ ಒಂದಲ್ಲ ಒಂದು ಸೀಸನ್ ವೈಸ್ ನಾವ್ ಏನಾದ್ರೂ ತಗಂತ.
ಸೀಸನ್ ವೈಸ್ ತಗೋತಾ ಇರ್ತೀವಿ.
ಹಾ ಹಾ ಹಾ.
ಇದರಿಂದ ಇನ್ನೊಂದೇನಪ್ಪ ಅಂದ್ರೆ ವರ್ಷ ಪೂರ್ತಿ ಆದಾಯ ಇರ್ತದೆ ನಮಗೆ. ಈಗ ನೋಡ್ರಿ, ಉದಾಹರಣೆಗೆ ನಾನು ಗೌರ್ಮೆಂಟ್ ಜಾಬ್ ಮಾಡಿದ್ರೆ ಏನಪ್ಪ ಅಂತ ತಿಂಗಳಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಕಳಿಸ್ತಿದ್ದೆ ನಾನು ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಬಟ್ ಇದು ಆದ್ರೆ ಏನಾಗುತ್ತೆ ಅಂದ್ರೆ ವರ್ಷ ಪೂರ್ತಿ ಆದಾಯ, ಒಳ್ಳೆಯ ಗುಣಮಟ್ಟದ ಆಹಾರ ಉಣ್ತೀವಿ ನಮ್ಮ ಮನೇಲಿ ನಾವೆಲ್ಲ ರೀ.
ಹ್ಮ್.
ವರ್ಷ ಪೂರ್ತಿ ಯಾವುದು ಯಾವ ಹಣ್ಣು ತರಂಗಿಲ್ಲ, ಯಾವುದು ಹೊರಗಡೆ ಇದನ್ನು ಬಳಸಂಗಿಲ್ಲ.
ಹ್ಮ್.
ಮತ್ತು ಪ್ಯೂರ್ ಆಗಿ ಏನಪ್ಪ ಅಂದ್ರೆ ನಾವು ನಮ್ಮಲ್ಲೇ ಕುರಿಗಳು, ಆಕಳು, ಎತ್ತುಗಳು ಇರೋದ್ರಿಂದ ಅದ್ರದ್ದೆಲ್ಲ ಗೊಬ್ಬರವನ್ನು ಏನದ ಇದಕ್ಕೆಲ್ಲ ಹಾಕೋತೀವಿ.
ಹ್ಮ್.
ಇದರಿಂದ ಮಣ್ಣಿನ ಗುಣಮಟ್ಟ ಎಲ್ಲ ಹೆಚ್ಚಾಗಿ ಏನಂದ್ರೆ ಸಾವಯವವಾಗಿ ನಾವು ರೀತಿಯಲ್ಲಿ ಬೆಳಿತೀವಿ. ಯಾಕಂದ್ರೆ ಇನ್ನೊಂದು ಏನಂತಂದ್ರೆ ನಾನು ಇಲ್ಲಿ ನಿಮ್ಗೆಲ್ಲ ತೋರಿಸ್ದಂಗೆ ನಂದು ಇರೋದು ಒಂಬತ್ತು ಎಕರೆ ಇಪ್ಪತ್ತು ಗುಂಟೆ ಜಮೀನಲ್ಲಿ ನಾನು ನಾಲ್ಕು ಎಕರೆ ತೋಟಗಾರಿಕೆ ಮಾಡೀನಿ ಅಂತ ಹೇಳಿದೆ ನಿಮ್ಗೆ.
ಹ್ಮ್ ಹ್ಮ್. ಹ್ಮ್.
ನಾಲ್ಕು ಎಕರೆದಲ್ಲಿ ಒಂದೇ ಮಾಡಿಲ್ಲ ನಾನು, ಎಲ್ಲವೂ ಇಷ್ಟಿಷ್ಟು ಇಷ್ಟು ಹಾಕಿದ್ದೀನಿ.
ಹ್ಮ್.
ಇದರಿಂದ ಏನಪ್ಪ ಏನಪ್ಪ ಅಂತಂದ್ರೆ ಒಂದ್ ನಾವು ಒಂದ್ರಲ್ಲಿ ಲಾಸ್ ಆದೇವು ಅಂದ್ರೆ, ನಾವು ಪೇರು ಅಲ್ಲಿ ಲಾಸ್ ಆದೇವು ಅಂತಂದ್ರೆ ಬಾರಿ ಹಣ್ಣಲ್ಲಿ ಬರುತ್ತೆ, ಬಾರಿ ಹಣ್ಣಲ್ಲಿ ಲಾಸ್ ಆದೇವು ಮಾವಲ್ಲಿ ಬರುತ್ತೆ, ಮಾವಲ್ಲಿ ಲಾಸ್ ಆದ್ರೆ ನಿಂಬೆಯಲ್ಲಿ ಬರುತ್ತೆ.
ಹೌದು. ಈಗ ಬೇಸಿಗೆಯಲ್ಲಿ ಅಕಸ್ಮಾತ್ ಏನಾದ್ರೂ ಮಾವು ಲಾಸ್ ಆಯ್ತು ಅಂದ್ರೆ ಬಾರೆಹಣ್ಣಲ್ಲಿ ಬಂದಿರುತ್ತೆ, ಪೇರು ಬಂದಿರುತ್ತೆ.
ಬಾರಿ ಹಣ್ಣಲ್ಲಿ ಬಂದಿರ್ತದೆ. ಬಾರಿ ಹಣ್ಣಲ್ಲಿ ಲಾಸ್ ಐತಂದ್ರೆ ಪೇರೋಲ್ ಬಂದಿರ್ತದೆ. ಪೇರೋಲ್ ಲಾಸ್ ಆದ್ರೆ ನಾವು ನಿಂಬೆಯಲ್ಲಿ ತೊಗೊಂಡಿರ್ತೀವಿ.
ಹಾ.
ಇನ್ನೊಂದ್ ಏನಂತಂದ್ರೆ ಎಲ್ಲವೂ ನೂರ್ ನೂರ್ ಗಿಡ ಹಾಕಿರೋದು ಕೇಳ್ಬೋದು ನೀವು.
ಹ್ಮ್.
ಏನ್ರಿ ಎಲ್ಲ ನೂರು ನೂರ ಐವತ್ತು ನೂರ ಐವತ್ತು ಇಷ್ಟೇ ಹಾಕಿರಿ. ಏನಕ್ಕಪ್ಪ ಅಂತಂದ್ರೆ ನೂರು ನೂರ ಐವತ್ತು ಹಾಕಿರೋ ಉದ್ದೇಶ ಇಷ್ಟೇ, ಒಂದು ದಿನಕ್ಕೆ ನಮ್ಗೆ ಮೂವತ್ತರಿಂದ ಐವತ್ತು ಕೆಜಿ ಹಣ್ಣು, ಯಾವುದೇ ಹಣ್ಣು ಇರ್ಲಕ್ಕ, ಬಾರಿ ಹಣ್ಣು ಆಗಿರ್ಬೋದು, ಪೇರು ಹಣ್ಣು ಆಗಿರ್ಬೋದು, ಆ ಮಾವು ಹಣ್ಣು ಆಗಿರ್ಬೋದು, ಈ ತರ ಅಂದ್ರೆ ಒಂದು ದಿನಕ್ಕೆ ನಾವು ಡೈಲಿ ಏನಿಲ್ಲ ಇಪ್ಪತ್ತರಿಂದ ಮೂವತ್ತು ಕೆಜಿ ಬಂತಂತಂದ್ರೆ ಆರಾಮಾಗಿ ನಮ್ಮ ತಾಯಾರು, ನಮ್ಮ ಕುಟುಂಬದಲ್ಲಿ ಹತ್ತು ಜನ ಇದೀವಿ, ಒಬ್ಬರಲ್ಲ ಒಬ್ರು ಹೋಗಿ ಆರಾಮಾಗಿ ನಾವೇ ಕೂತ್ಕೊಂಡು ಮಾರ್ಕೊಂಡು ಮಾರೇ ಮಾರ್ಕೆಟ್ ಮಾಡಿ ಬರ್ಬೋದು.
ಹ್ಮ್ ಹ್ಮ್. ಹ್ಮ್. ಹೌದೌದೌದು.
ಅದನ್ನೇ ನಾಲ್ಕು ಎಕರೆ ನಾನು ಪೂರಾ ಒಂದೇ ಇದು ಪೇರುಕಾಯಿ ಮಾಡಿದ್ನಂತಂದ್ರೆ ನಾ ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗ್ಬೇಕಾಗ್ತೈತಿ,
ಹ್ಮ್.
ಹೌದಲ್ರಿ?
ಆಳಿನ ಸಮಸ್ಯೆ.
ಆಳಿನ ಸಮಸ್ಯೆ.
ಹಾ.
ಇದನ್ನ ಏನ್ ರೇಟಾಗಿ ಕೊಡಕ್ಕ ನೀ ಏನಾರ ಮಾಡಪ್ಪ ತಗೊಂತ ಹೋಗಿ ಹಾಕ್ಬೋದು. ನಂದು ಹಂಗಲ್ಲ, ಡೈಲಿ ಇಪ್ಪತ್ತು ಕೆಜಿ ಬರುತ್ತೆ.
ಹ್ಮ್. ಹ್ಮ್.
ಹೋದ್ರೆ ಇವತ್ತು ಇವತ್ತು ಮಾರಾಟ ಅಲ್ಲ ನಾಳೆ.
ಈಗ ಆರಾಮ ಮನೆಯವ್ರ ಒಂದ್ ರೌಂಡ್ ಅಡ್ಡಾಡ್ಕೊಂಡ್ ಬಂದ್ಬಿಟ್ರೆ, ಒಂದ್ ಬುಟ್ಟಿ ಇಟ್ಕೊಂಡು, ಇಲ್ಲ ಒಂದ್ ನಾಲ್ಕು ಬುಟ್ಟಿ ಇಟ್ಕೊಂಡು,
ಹಾ, ಒಂದ್ ಬುಟ್ಟಿ ಒಂದ್ ಬುಟ್ಟಿ ಡೈಲಿ ಮೂವತ್ತರಿಂದ ಐವತ್ತು ಕೆಜಿ
ಹ್ಮ್ ಈಗ ಎಲ್ಲರೂ ಒಂದ್ ಕಡೆ ಬುಟ್ಟಿ ಇಟ್ಬಿಟ್ರೆ ಆರಾಮ್ ಒಂದ್ ಹಾಸ್ಕೊಂತ ಹಾಸ್ಕೊಂತ ಬಂದ್ ಹಾಕ್ಯಂತ ಹೋಗ್ಬಿಡ್ಬೋದು.
ಹೋಗ್ಬಿಡ್ಬೋದು ವರ್ಷ ಪೂರ್ತಿ ಇಷ್ಟಿಷ್ಟು.
ಹ್ಮ್.
ಮತ್ತೆ ಯಾವುದು ಒಮ್ಮೆ ನಮ್ಗೆ ಏನಂತಂದ್ರೆ ಇದರಿಂದ ಲಾಸ್ ಆಗಲ್ಲ ನಮ್ಗೆ.
ಹ್ಮ್.
ಈ ಪೇರೋಲ್ ಹೋಗಿದ್ದು ಬಾರಿಯಲ್ಲಿ ಬರ್ಬೋದು, ಬಾರಿಯಲ್ಲಿ ಹೋಗಿದ್ದು ಮಾವಲ್ಲಿ ಬರ್ಬೋದು, ಮಾವಲ್ಲಿ ನಿಂಬೆ ಗಿಡದಲ್ಲಿ ಬರ್ಬೋದು.
ಹೌದೌದೌದು. ಹ್ಮ್.
ಈ ತರ ಹಂತ ಹಂತವಾಗಿ ನಾವು ಮಾಡ್ಕೋತ ಹೋಗೋದ್ರಿಂದ ಲಾಸ್ ಆಗಕ್ಕಾಗ ಸಾಧ್ಯ ಇಲ್ಲ ನಮ್ಗೆ.
ಹೌದೌದೌದು. ಹ್ಮ್.
ನಮಗೆ ಲಾಭದಲ್ಲಿ ಸ್ವಲ್ಪ ಕಡಿಮೆ ಆಗ್ಲಕ್ಕ ಲಾಸ್ ಆಗ್ಬಾರ್ದು. ಇವತ್ತ ಕೃಷಿಯಲ್ಲಿ ಸಮಸ್ಯೆ ಏನಾಗಿದೆ ಅಂತಂದ್ರೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಪ್ರಕೃತಿ ವಿರುದ್ಧ ಹೋಗ್ಬಾರ್ದು, ಪ್ರಕೃತಿ ಜೊತೆ ಹೋಗ್ಬೇಕು.
ಹ್ಮ್ ಹ್ಮ್. ಹ್ಮ್.
ಯಾಕೆ ಪ್ರಕೃತಿ ಜೊತೆಗೆ ಹೋಗ್ಬೇಕಂತಂದ್ರೆ samagra krushi ಮಾಡೋದ್ರಿಂದ ಪ್ರಕೃತಿ ಜೊತೆಗೆ, ಪ್ರಕೃತಿ ವಿರುದ್ಧ ಹೋದಾಗ ಏನಾಗ್ತದೆ, ಒಂದೇ ಬೆಳೆ ನಂಬ್ಕೊಂಡ್ರೆ ಪ್ರಕೃತಿ ವಿರುದ್ಧ.
ಹ್ಮ್ ಹ್ಮ್. ಹೌದೌದು.
ಉದಾಹರಣೆಗೆ ಈ ವರ್ಷ ನೋಡಿ ನಮ್ಮಲ್ಲಿ ತೊಗರಿ, ನಮ್ಮೆಲ್ಲ ಪಕ್ಕದಾಗ ಎಲ್ಲ ತೊಗರಿ ಹಾಕಿದಾರೆ.
ಹ್ಮ್.
ಈ ವರ್ಷ ವಾತಾವರಣ ಕೈ ಕೊಟ್ಟಿದೆ, ತೊಗರಿ ಎಲ್ಲ ಒಂದ್ ಎಕರೆಗೆ ಒಂದ್ ಚೀಲ ಒಂದ್ ಒಂದ್ ಕ್ವಿಂಟಲ್ ಎರಡ್ ಕ್ವಿಂಟಲ್ ಆಗ್ತಾ ಇಲ್ಲ, ಎಕರೆಗೆ ಐದರಿಂದ ಆರು ಕ್ವಿಂಟಲ್ ಬರ್ಬೇಕು.
ಹೌದೌದೌದು. ಹ್ಮ್. ಇಳುವರಿ ಕಡಿಮೆ ಆಗತ್ತೆ.
ಅದೇ ಈ ತರ ಆದಾಗ ಏನಾಗುತ್ತೆ, ನಮ್ಗೆ ಈ ಪೇರೋಲ್ ಹೋಗಿದ್ದು ನಾವು ಬಾರಿಯಲ್ಲಿ ತೋತೀವಿ.
ಹ್ಮ್. ಹೌದೌದೌದು.
ಹ್ಮ್.
ಮತ್ ಇನ್ನೊಂದ್ ಏನಂದ್ರೆ ಪ್ರಕೃತಿ ಮಾರ್ಕೆಟ್ ಯಾವ್ದು ವಿರುದ್ಧ ಇಲ್ಲ. ಪೇರು ರೇಟ್ ಇರ್ಲಿಲ್ಲ, ಬಾರಿ ಹಣ್ಣಲ್ಲಿ ರೇಟ್ ಬಂದಿರ್ತದೆ, ಬಾರಿ ಹಣ್ಣಲ್ಲಿ ರೇಟ್ ಬಂದಿಲ್ಲ, ಮಾವಿನಲ್ಲಿ ಬಾ
ಅಲ್ಲ, ರೇಟ್ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಕೆಜಿ ಸಿಗ್ಲಿ.
ಸಿಗ್ಲಿ, ನನ್ಗೇನ್ ಹೋಗೋದು, ಕಳ್ಕೊಳ್ಳೋದೇನಿದೆ?
ಈಗೇನ್ ನಾವೇನು ಹಾ ಫಸ್ಟ್ ಒಂದ್ ವರ್ಷ ನಾವು ಕಷ್ಟಪಟ್ಟಿರ್ತೀವಿ.
ಅದಕ್ಕೆ ಅದಕ್ಕೆ ನಾನು ಈಗ ನೂರ್ ನೂರ್ ಗಿಡ ಹಾಕೋರೋ ಉದ್ದೇಶ ಏನಂತಂದ್ರೆ ಒಮ್ಮೆ ಹಾಕ್ಬೇಡ ಅಂತ ಹೇಳ್ತೀನಿ ನಾನು ಭಾಳ ಜನ ರೈತರಿಗೆ.
ಹಾ.
ಒಮ್ಮೆ ಹಾಕಿ ಕೈ ಸುಟ್ಕೊಳ್ಳೋದು ಬೇಡ.
ಈ ಸಾವಿರ ಎರಡ್ ಸಾವಿರ ಹಾಕಕ್ಕಿನ ಈಗ ಒಂದ್ ನೂರು ನೂರ ಐವತ್ತು ಹಾಕೊಂಡು ಆರಾಮ್ ಮೇಂಟೆನೆನ್ಸ್ ಮಾಡ್ಕೋಬಹುದು.
ಹಾ ಹಾ
ಹ್ಮ್ ಹ್ಮ್ ಐಡಿಯಾ ಚೆನ್ನಾಗಿದೆ ಸರ್ ತಮ್ದು ಇದು.
ಹಾ ಇದನ್ನೇನಂತಂದ್ರೆ ಈ ತರ ನಾವು ಮಾಡ್ಕೋತ ಬಂದಿದೀವಿ. ನೀವು ಅಲ್ಲಿ ಅಲ್ಲಿ ಕೆಳಗಡೆ ಎರಡು ಎಕರೆದಲ್ಲಿ ಅಲ್ಲಿಷ್ಟು ತೆಂಗು, ಅಲ್ಲೊಂದು ಅರವತ್ತು ಗಿಡ ತೆಂಗು, ಇಲ್ಲೊಂದು ಐವತ್ತು ಗಿಡ ತೆಂಗು ಇಲ್ಲಿ ಕಾಣ್ತಿದೆ ನಿಮ್ಗೆ.
ಹ್ಮ್. ಹ್ಮ್ ಹ್ಮ್. ಹ್ಮ್, ಹೌದೌದು.
ಇವೆಲ್ಲ ನಾವು ಏನಂತಂದ್ರೆ ನೀರು ಜಮೀನು ಎಲ್ಲಿ ನೀರು ಹಿಡಿತದಲ್ಲ ಆ ಜಮೀನೆಲ್ಲ ನಾವು ಈ ತರ ತೆಂಗು ಕುಂದರ್ಸ್ಕೊಂಡಿದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು ಇದು ಏನಂತಂದ್ರೆ ಕರಿಬೇವು ನೋಡಿ, ಇದೊಂದು ಸ್ವಲ್ಪ ತಿಂದು ನೋಡಿ ನೀವು ಬೇಕಾದ್ರೆ.
ಕರಿಬೇವು. ಹ್ಮ್ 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 ಹ್ಮ್.
ಈ ಕರಿಬೇವು ಏನ್ ವಿಶೇಷತೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನಪ್ಪಾ ಹಿಂಗೆ ಅಂದ್ರೆ ನಾನು ನನಗೆ ಈಗ ಒಂದು ಮೂವತ್ತೈದು ವರ್ಷ ಅಂತ ತಿಳ್ಕೊಳ್ಳಿ.
ಹ್ಮ್. ಹಾ ಹಾ ಹಾ.
ನಮ್ಮ ಅಜ್ಜ, ನನ್ನ ತಾತ, ಅವನ ವಯಸ್ಸಿನಲ್ಲಿ ಅವನು ಹಚ್ಚಿರೋದು ಗಿಡ ಇದು.
ಹಾ. ಓಹೋ ಹೋ.
ಅಂದ್ರೆ ಹತ್ತತ್ರ ಐವತ್ತು ವರ್ಷಕ್ಕಿಂತ ಹೆಚ್ಚಿಗೆ ಇರೋದ್ಗಂತ ಗಿಡ ಇದು.
ಇವು ಹಾ ಹಾ ಹಾ.
ಇದು ಯಾಕಂದ್ರೆ ನಮ್ಮ ತಾತ ಅವನ ಏಜಲ್ಲಿ ಹಚ್ಚಿರೋದು, ನನಗೆ ಮೂವತ್ತೈದು ವರ್ಷ.
ಹಾ.
ಒಂದು ನನ್ನ ಲೆಕ್ಕಕ್ಕೆ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರೋಂಥ ಒಂದು ಗಿಡ ಇದು. ಒಂದೇ ಒಂದು ಗಿಡ ಇತ್ತು, ಇಲ್ಲಿ ಏನು ಕೈ ಹಿಡಿದಿದ್ದೀನಲ್ಲ, ಒಂದೇ ಒಂದು ಗಿಡ ಇತ್ತು ಇದು.
ಹ್ಮ್ ಹ್ಮ್. ಹಾ ಹಾ ಸರ್.
ಅವಾಗ ಒಣ ಬೇಸಾಯ, ನೀರಿನ ಅನುಕೂಲ ಇರ್ಲಾರ್ದಾಗ ಅವರು ಹಂಗ ಮಳೆಗಾಲ ಬಂದಾಗ ಚಿಗುರ ಅದು, ಬೇಸಿಗೆ ಬಂದಾಗ ಒಣಗಿಬಿಡೋದು.
ಹಾ. ಹೌದೌದೌದು. ಹ್ಮ್. ಹ್ಮ್ ಹ್ಮ್.
ಹಂಗೆ ಅವ್ರ ಕೈ ಮೇಲೆ ಬಂದಿದ್ರು. ನೆಕ್ಸ್ಟ್ ನಾನು ಏನ್ ಮಾಡಿದೆ ಅಂತಂದ್ರೆ ಇದಕ್ಕ
ಹಾ ಹಾ.
ಈ ತರ ಎಲ್ಲ ನೈ ನೈಸರ್ಗಿಕವಾಗಿ ಇದನ್ನ ತನ್ನ ಪಾಡಿ ತಾನು ನ್ಯಾಚುರಲ್ ಆಗಿ ಇಲ್ಲಿ ಯಾವ್ದು ಉಳುಮೆ ಮಾಡ್ಲಾರ್ದೆ ಹಿಂಗೆ ಬಿಟ್ಟೆ.
ಹ್ಮ್. ಹಾ.
ಬಿಟ್ಟು ಈ ತರ ಹಿಂಗೆ ಹೆಚ್ಚಿಗೆ ಹಾಕೋತ ಹೊಂಟಿದೆ, ಈ ಕಡೆ ಈ ಕಡೆ ಈ ಕಡೆ.
ಹ್ಮ್ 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 ಹ್ಮ್.
ಇವತ್ತ ಇದರಿಂದ ಎಷ್ಟೋ ಜನ ಔಷಧಿ ಔಷಧಿಗೋಸ್ಕರ ಬಿ ಪಿ ಶುಗರ ಬೇರೆ ಬೇರೆ ಇದ್ದವರೆಲ್ಲ ತಮಗೆ ಅವಶ್ಯ ಇತ್ತಪ್ಪ ಅಂದ್ರೆ ಬರ್ತಾರ, ನಮ್ಮಲ್ಲಿ ತೊಗೊಂಡ್ ಹೋಗ್ತಾರ.
ಹ್ಮ್ ಹ್ಮ್ ಹ್ಮ್.
ಇಂಥ ಒಂದು ಒಳ್ಳೆ ತಳಿ ಇದು, ತಳಿ ತಳಿ ಇಂಥ ಒಳ್ಳೆ ಇಂಥ ಒಳ್ಳೆ ತಳಿಯನ್ನು ನೀವು ಇಟ್ಕೊಂಡು ಬಂದಿರಂತ.
ಏನ್ ತಳಿ ಸರ್ ಇದು?
ಇದು ಜವಾರಿ, ಪ್ಯೂರ್ ಜವಾರಿ ತಳಿ.
ಪ್ಯೂರ್. ಹಾ ಹಾ.
ಹಾ, ಯಾಕಂದ್ರೆ ಇದು ಆ ಕಾಲದಂದು. ಇವಾಗೆಲ್ಲ ಹೈಬ್ರಿಡ್ ಬಂದಿದೆ ನೀವು ಮಾರ್ಕೆಟಲ್ಲಿ. ನೀವು ಇದನ್ನು ಒಯ್ದು ಮನೇಲಿ ಇಡಿ ಬಿಡಿ, ಅದನ್ನು ತಂದು ಮನೇಲಿ ಇಡಿ, ನಿಮ್ಗೆ ಗೊತ್ತಾಗತ್ತೆ ರಿಸಲ್ಟ್.
ಹೌದೌದು. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದನ್ನೇನದ ನಾವು ಕೆಲವೊಂದು ಟೈಮಲ್ಲಿ ರೇಟ್ ಇಲ್ಲಾರ್ದ ಪುಡಿನೂ ಮಾಡ್ತೀವಿ ಇದಕ್ಕೆ.
ಪುಡಿನೇ ಮಾಡ್ಕೊಡ್ತೀರಿ.
ಹಾ, ಪುಡಿ ಮಾಡಿ ಅದು ಏನಂತಂದ್ರೆ ಬಿಸಿನೀರಲ್ಲಿ ಕೆಲವೊಬ್ರು ಒಂದೊಂದು ಚಮಚ ಮಾರ್ನಿಂಗ್ ಎಲ್ಲ ಕುಡಿತಿರ್ತಾರ, ಬಿ ಪಿ ಶುಗರ್ ಇದ್ದವರೆಲ್ಲ.
ಹಾ ಹಾ ಹಾ. ಹೌದೌದೌದು. ಹಾ ಹಾ ಹಾ.
ಆ ಥರನೂ ಬಳಸ್ಬೋದು ನಾವು.
ಹೌದೌದೌದು ಸರ್. ಇವ್ ಸುಮಾರು ಇಷ್ಟೊಂದು ಗಿಡಗಳಾಗಿದಾವೆ ಒಂದು ಗಿಡದಿಂದ.
ಹಾ, ಒಂದ್ ಗಿಡ ನಾವು ನೈಸರ್ಗಿಕವಾಗಿ ಹಿಂಗೆ ಬಿಟ್ಟಿದೀವಿ, ಇಲ್ಲಿ ಯಾವ್ದು ಉಳುಮೆ ಮಾಡಿಲ್ಲ ಏನಿಲ್ಲ, ಹಂಗೆ ಹಂಗೆ ಬಿಟ್ಕೊಂಡು ಇಷ್ಟು ಮಾಡಿದೀವಿ, ಹಿಂಗೆ ಹಿಂಗೆ ಆ ಕಡೆ ಎಲ್ಲ ಮಾಡ್ಕೊತ ಹೊಂಟಿದೀವಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಈ ಕಡೆ ಏನಂತಂದ್ರೆ ಇಲ್ಲಿ ಇದು ಮಾಗನಿ ಇದೆ.
ಹಾ. ಈ ಮಾಗನಿ ಪೂರಾ ಲೈನ್ ಎಲ್ಲ ಮಾಗನಿ.
ಈ ಲೈನ್ ಎಲ್ಲ ಬದುವಿಗೆಲ್ಲ ಮಾಗನಿ ಹಾಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಹ್ಞೂ.
ಈ ಬದುವಿಗೆಲ್ಲ ಮಾಗಣೆ ಹಾಕೊಂಡಿದೀನಿ.
ಹಾಂ ಸರ್.
ಇಲ್ಲಿ ಏನಂತಂದ್ರೆ ತೆಂಗಿದೆ, ಇದ್ರ ಮಧ್ಯದಾಗೆಲ್ಲ ಏನ್ ಜಾಗ ಇದೆಯಲ್ಲ, ಇಲ್ಲಿ ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ ನಾವು ಏನ್ ಮಾಡಿದೀವಿ, ಬದನೆ ಗಿಡ ಹಾಕೊಂಡಿದೀವಿ,
ಹಾಂ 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 ಹಾಂ. ಸೀಮೆ ಬದನೆನಾ ಸರ್ ಇದು?
ಸೀಮೆ ಬದನೆ.
ಹಾಂ.
ಇದು ಏನಂತಂದ್ರೆ ನಾವು ಬದನೆ ಗಿಡ ಅಂತಂದ್ರೆ ಮಳೆಗಾಲ ಬಂತಂದ್ರೆ ಕಟ್ ಮಾಡಿ ಹೋಗೋದು ಬಿಡೋದು, ಬೇಸಿಗೆ ಬಂದ್ರೆ ಬಿಟ್ಬಿಡೋದು.
ಹ್ಞೂ ಹ್ಞೂ ಹ್ಞೂ. ಹಾಂ
ಒಂದ್ ವರ್ಷ ಎರಡು ವರ್ಷ ಬಿಟ್ಕೊಂಡು ಈ ತರ ಮಾಡಿಬಿಟ್ರೆ ಜಮೀನೂ ಸೇವಾ ಆಗ್ತದ. ಈ ತರ ಮಾಡೋದ್ರಿಂದ ವರ್ಷ ಪೂರ್ತಿ ಮನಿಗೆಲ್ಲ ತರಕಾರಿ ಆಗತ್ತ. ಹೆಚ್ಚಿಗಾದ್ರೆ ನಾವು ಮಾರಾಟ ಮಾಡ್ಬೋದು.
ಹಾಂ ಹಾಂ ಹಾಂ. ಇನ್ನು ಕಟ್ ಮಾಡುವ ಎಸೆಯಲ್ಲ ಸರ್ ಮತ್ತೆ ಇದನ್ನು?
ಇಲ್ಲ ಇಲ್ಲ, ಪೂರ್ತಿ ಕಟ್ ಮಾಡಲ್ಲ ನಾವು, ಇಷ್ಟೇ ತೆಗೆದು ಬಿಡೋದು.
ಹಾಂ ಹಾಂ ಹಾಂ. ಹಿಂಗೆ ಮಾಡ್ಕೊಂತೋದ್ರೆ ಎಷ್ಟು ದಿವಸ, ಎಷ್ಟು ವರ್ಷದ ಬರುತ್ತೆ ಸರ್ ನಮಗೆ?
ಆಮೇಲೆ ನಾವು ಇದು ಎರಡು ವರ್ಷದಿಂದ ಅದ ನಮ್ಗೆ ಗೊತ್ತಿರೋದು, ನಾವು ಪ್ರಯೋಗ ಅಂತ ಮಾಡಿಲ್ಲ, ನಮ್ಮ ಬಲ್ಲಿ ಏನದ ಅದನ್ನ ಮಾಡಿದೀವಿ.
ಎರಡು ವರ್ಷದಿಂದ ಅದು. ಹ್ಞೂ ಹ್ಞೂ ಹ್ಞೂ
ಎರಡು ವರ್ಷದಿಂದ ಐತಿ. ಈಗಂತ್ರ ಈ ತರ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಅಂಜೂರ ಅದಾವ, ಮನಿ ಪೂರ್ತಕ್ ಹಾಕಿದೀವಿ ನಾವು.
ಇವೆಲ್ಲ ಮನೆ ಪೂರ್ತಕ ಅಂಜೂರಗಳು.
ಹ್ಮ್
ಹಾಂ ಹಾಂ ಹಾಂ. ಇದೇನು ಜವೆ ಗೋಧಿದೆ ಸರ್ ಇದು?
ಹಾ, ಇದು ಗೋಧಿ ಇದೆ.
ಹಾಂ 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 ಹಾಂ. ಹ್ಞೂ.
ಇದು ಫಸ್ಟ್ ಹತ್ತಿ ಇತ್ತು.
ಹಾಂ ಹಾಂ ಹಾಂ.
ಇವು ನಮ್ಮ ಸಾಂಪ್ರದಾಯಿಕ ಕೃಷಿ,
ಹೌದು.
ಸಾಂಪ್ರದಾಯಿಕ ಕೃಷಿ ಹತ್ತಿ ಇತ್ತು. ಹತ್ತಿ ತಗೊಂಡು ಏನ್ ಮಾಡೀವಿ, ಈಗ ಹಿಂಗಾರು ಪೀಕಲ್ಲಿ ಗೋಧಿ ಹಾಕೊಂಡಿದೀವಿ ಇಲ್ಲಿ.
ಹಾಂ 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 ಸರ್. ಈಗ ಏನೋ ಕೃಷಿ ಮಾಡಬೇಕು ಅನ್ನೋರು ಅವ್ರಿಗೆ ಒಂಥರ ನೀವು ಮಾಡೆಲ್ ಥರ ಆಗ್ತಿದ್ದೀರ ನನ್ನ ಪ್ರಕಾರ ನೋಡ್ಬೇಕಂದ್ರೆ ಈಗ.
ಇಲ್ಲ ಮಾಡಲ್ಲ ಅಂತಲ್ಲ ಸರ್, ನಮಗೆ ಹೊಟ್ಟೆ ಹಸು ರೀ.
ಹಾಂ.
ಈಗ ಮನೆಯಲ್ಲೆಲ್ಲ ಜಾಸ್ತಿ ಜನ ಕುತ್ಕೊಂಡ್ ಕುತ್
ಅಲ್ಲ ಅಲ್ಲ, ಈಗ ನನ್ನ ಪ್ರಕಾರ, ಹಾಂ, ನನ್ನ ಪ್ರಕಾರ ಏನಂದ್ರೆ ಎಲ್ರೀಗ ಈಗ ನಾನು ಅಲ್ಲೇ ಪಕ್ಕದ ಹೊಲ ನೋಡಿದೆ.
ಅಲ್ಲ ಮಾಡಲ್ಲ ಅಂತ ನಾನು ನಾನು ಮಾಡಿರೋದು ಕೆಲಸ ನಾನು ನಿಮ್ಮ ಹತ್ರ ಹಂಚ್ಕೋತಿದ್ದೀನಿ.
ಹಾಂ.
ಇದರಿಂದ ನಾಲ್ಕು ಮಂದಿಗೆ ಒಳ್ಳೇದಾತಿತ್ತಂದ್ರೆ ಆಗ್ಲಿ ಬಿಡಿ. ನಾನು ಏನಂತಂದ್ರೆ ನನ್ನ ವಿಚಾರನ ಹೇಳಕತ್ತೀನಿ, ನಾನು ಹೆಂಗ್ ಬಂದೆ ಏನ್ ಮಾಡಿದೆ ಅಂತ.
ಹ್ಞೂ. ಹಾಂ.
ಯಾಕಂದ್ರೆ ಈಗ ನನ್ನ ಬಗ್ಗೆ ನಾ ಹೇಳೋ ಅವಶ್ಯ ಇಲ್ಲ, ನನಗೆ ಕೆಲ್ಸ ಬೇಕಾಗಿತ್ತು, ಕೈ ತುಂಬ ಕೆಲ್ಸ ಬೇಕಿತ್ತು, ಮನೆಯವ್ರಿಗೆ ಎಲ್ಲರೂ ಕೆಲ್ಸ ಬೇಕಾಗಿತ್ತು.
ಹ್ಞೂ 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 ಹ್ಞೂ.
ನಾವು ಇಷ್ಟು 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 ಅಂತ ಮಾಡ್ಕೋತ ಬಂದೆವು. ಅದು ಈ ಜಮೀನು ಹಿಂಗೆಲ್ಲ ನೀವು ನೋಡ್ತಾ ಇದ್ರಲ್ಲ, ಹಿಂಗೆ ಇಳಿಜಾರು ಇರೋದ್ರಿಂದ ಇಲ್ಲಿ ನಾವು ತೊಗರಿ ಹತ್ತಿ ಬೆಳೆದ್ರ ನಮಗೆ ಒಳ್ಳೆಯ ಆದಾಯ ಬರಲ್ಲ.
ಹಾಂ ಹಾಂ ಹಾಂ. ಹ್ಞೂ. ಹೌದೌದು, ಯಾಕಂದ್ರೆ ಇಳಿಜಾರು ಐತೆ.
ಯಾಕಂದ್ರೆ ಇಲ್ಲಿ ಇಳಿಜಾರು ಐತಿ, ನೀರು ನಿಂತ್ಕೊಳ್ಳಲ್ಲ.
ಹಾಂ
ಅದಕ್ಕೆ ಇವೆಲ್ಲವೂ ಡ್ರಿಪ್ ಮಾಡ್ಕೊಂಡು ಈ ತರ ನಾವು ಮಾಡಿಬಿಟ್ರೆ
ಹಾಂ ಹಾಂ ಹಾಂ. ಹ್ಞೂ
ಏನಂದ್ರೆ ನಮಗೆ ವರ್ಷ ಪೂರ್ತಿ ಆದಾಯ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಜಮೀನಲ್ಲಿ ಏನಂತಂದ್ರೆ ನಾವು ಸಾಂಪ್ರದಾಯಿಕ ಮಾಡಿದ್ರೆ ಏನ್ ಮಾಡ್ತಿದ್ದೇವೆ ಅಂತ ಅದಕ್ಕೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಆ ಆದಾಯ ಪಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ. ಇದು ಹಿಂಗೆ ಮುಂದುವರ್ಕಂತ ಹೋದ್ರೆ ಈಗ ಆ, ಗುಲ್ಬರ್ಗಾನೇ ತೊಗರೆ ನಾಡು ಅಂತ ಕರೀತಾರೆ.
ಹಾ ಸರ್,
ನೆಕ್ಸ್ಟ್ ಹಿಂಗೆ ನಿಮ್ಮಂಥವ್ರು ಒಂದಿಷ್ಟು ಒಂದು ಸುಮಾರು ಒಂದು ಎರಡ್ ಸಾವಿರ ಮೂರ್ ಸಾವಿರ ಜನ ಹಾಕಂತ ಹೋದ್ರೆ ತೊಗರೆ ನಾಡು ಹೋಗಿ samagra krushi ನಾಡು ಆಗುತ್ತೇನೋ.
ಹಾ ಸರ್. ಇದು ಗುಲ್ಬರ್ಗ ಅಷ್ಟೇ ಸೀಮಿತ ಅಲ್ಲ ಸರ್, ಇದು ಇದು ದೇಶದಲ್ಲೇ ಈಗ ಸಾಕಷ್ಟು ರೀತಿಯಲ್ಲಿ ಇದ್ರ ಇದ್ರ ಬಗ್ಗೆದಾಗ ರೈತರ ಕಷ್ಟದಿಂದ ಹೊರಗೆ ಬರ್ಬೇಕಂದ್ರ ಸಾಕಷ್ಟು ರೀತಿಯಲ್ಲಿ ಸರ್ಕಾರಗಳು ಕಾರ್ಯಕ್ರಮಗಳು ಮತ್ತ ಏನಂತಂದ್ರೆ ಎಲ್ಲವೂ samagra krushi ಕಡೆಗೆ ನೀವು ಯಾಕೆ ಮಾಡ್ಬಾರ್ದು ಅಂತ ಸಾಕಷ್ಟು ಕಾರ್ಯಕ್ರಮಗಳು ಬರ್ತಾ ಇದಾವ್ರಿ.
ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ನೋಡ್ತಾ ಇದ್ರಲ್ಲ, ಇವು ಮಾವು.
ಹ್ಮ್.
ಇವೆಲ್ಲ ಇಲ್ಲಿ ನೂರ ಇಲ್ಲಿ ಇಲ್ಲಿ ಒಂದಿಷ್ಟು ಇದಾವ, ಆ ಕಡೆ ಒಂದಿಷ್ಟಿದೆ ಮಾವು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಮಾವು ರೀ. ಇವು ಒಂದು ನೂರ ಹತ್ತು ಹಂಗೆ ನೂರ ಇಪ್ಪತ್ತು.
ಹ್ಮ್ ಹ್ಮ್. ಯಾವ ಇದು ವೆರೈಟಿ ಸರ್ ಇದು?
ಇದರಲ್ಲಿ ಮೂರು ವೆರೈಟಿ ಹಾಕೊಂಡಿರಿ ಮಾವಲ್ಲಿ.
ಹಾಂ
ಒಂದು ಆಫೀಸ್ ಪಲ್ಯ ಅಂತೇಳಿದು ಇದು.
ಹಾಂ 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 ಹಾಂ.
ಆ ಕಡೆ ಕೇಸರ ಮಲ್ಲಿಕೆ ಅಂತ ಅದ ಆ ಕಡೆ.
ಹ್ಮ್ ಹ್ಮ್.
ಆ ಕಡೆ ಅಂದ್ರೆ ಇಮ್ಲಿ ಅಂತ ಹಾಕೊಂಡಿನಿ ಉಪ್ಪಿನಕಾಯಿ ಸಲಹೆ ಪ್ರಪೋಸ್ ಆಗಿ ಉಪ್ಪಿನಕಾಯಿ ಮಾಡ್ಬೇಕಂತೇಳಿ ಇಮ್ಲಿ ಅಂತೇಳಿ ಒಂದು ವೆರೈಟಿ ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇವೆಲ್ಲ ಅರಣ್ಯ ಪದ್ಧತಿ ರೀ, ಇವೆಲ್ಲ ಹೆಬ್ಬೇವು. ಇವು ಒಂದು ಮುನ್ನೂರ ಐವತ್ತು ಅದಾವ,
ಹಾಂ ಹಾಂ. ಹಾಂ, ಹೆಬ್ಬೆ ನೂರೈವತ್ತು ಸರ್ ಇವು.
ಮುನ್ನೂರ ಐವತ್ತು.
ಮುನ್ನೂರ ಐವತ್ತು.
ಹ್ಮ್ ಇವು ಈ ಕಡೆ ಹೆಬ್ಬೇವು ಇದಾವ, ಆ ಕಡೆ ಇದೆ, ಆ ಕಡೆ ಇದೆ.
ಹಾಂ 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 ಹಾಂ. ಟೋಟಲ್ ಒಂಬತ್ತು ಎಕರೆ ಯಾವ ಥರ ಡಿವೈಡ್ ಮಾಡ್ಕೊಂಡಿದ್ದೀರಾ ಸರ್?
ನಾ ನಾನು ಒಂದು ಐದು ಎಕರೆ ಒಂದು ನಾಲ್ಕು ಎಕರೆ ಒಂದು ಕಡೆಕ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಏನಂತಂದ್ರೆ
ಹ್ಮ್. ಈಗ ಆರಾಮ್ ಒಂದು ಗಿಡದ ಎಷ್ಟು ಸಿಗುತ್ತೆ ಸರ್ ನನಗಿದು?
ನನಗೆ ಸೈಂಟಿಫಿಕ್ ಆಗಿ ಗೊತ್ತಿಲ್ಲ ರೀ.
ಹ್ಮ್.
ನಾವು ನಾವು ಸುಮ್ಮನೆ ರ್ಯಾಂಡಮ್ ಆಗಿ ಮಾಡಿದೀವಿ. ನಾವು ಅಷ್ಟು ಪರ್ಟಿಕ್ಯುಲರ್ ಆಗಿ ಇದನ್ನ ಸಪ್ರೇಟ್ ಆಗಿ ನಾವು ಒಂದು ಗಿಡದಿಂದ ಅಂತೇಳಿ ಅಳತೆ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಬರುತ್ತೆ ರೀ.
ಹ್ಮ್.
ಅಷ್ಟು ನಾವು ಅಕ್ಯುರೇಟಾಗಿ ಸಪ್ರೇಟ್ ಸಪ್ರೇಟಾಗಿ ಮಾಡಿಲ್ಲ.
ಹ್ಮ್ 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 ಹ್ಮ್. ಈ ಬಾರೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು? ಈಗ ಐದು ವೆರೈಟಿ ಹಾಕಿದ್ದೀನಿ ಅಂದ್ರೆ ಈ ಬಾರೆನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಬಾರೆಹಣ್ಣು ಏನ್ ಏನಕ್ಕೆ ಆಯ್ಕೆ ಮಾಡ್ಕೊಂಡೆ ಅಂದ್ರೆ ನಿಮ್ಗೆ ನಾ ಆರಂಭಿಕವಾಗಿ ಹೇಳಿದ್ನಲ್ಲ ನಿಮ್ಗೆ, ಈ ಜಮೀನ ಕಲ್ಲು ಜಮೀನು, ಭೂಮಿಯಲ್ಲಿ ಬುಡಕ್ ಮಣ್ಣಿಲ್ಲ ಜಾಸ್ತಿ, ಇಳಿಜಾರು ಜಾಸ್ತಿ, ನೀರು ಕಡಿಮೆ, ಬಿಸಿಲು ಜಾಸ್ತಿ ಇಲ್ಲಿ.
ಹ್ಮ್. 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 ಹ್ಮ್.
ಓಕೆನಾ?
ಹಾಂ.
ಈ ಬಿಸಿಲು ಜಾಸ್ತಿ, ನೀರು ಕಡಿಮೆ, ಕಲ್ಲು ಜಮೀನು, ಬುಡಕ ಮಣ್ಣು ಅಷ್ಟಕ್ಕಷ್ಟು ಕಡಿಮೆ ಇರೋದ್ರಿಂದ ಏನಂತಂದ್ರೆ ನಾವು ಸಾಂಪ್ರದಾಯಿಕ ಬೆಳೆಗಳು ಯಾವ ನಮ್ಮ ಬಿಸಿಲಿಗೆ ನೀರು ಕಡಿಮೆ ಇದ್ರೆ ಆಗಂಥ ಬೆಳೆಗಳು ಯಾವಪ್ಪ ನಮ್ಮ ಭಾಗದಪ್ಪ ಅಂತಂದ್ರೆ ಬಾರೆಹಣ್ಣು, ನುಗ್ಗೆ, ನಿಂಬೆ, ಪೇರು, ಮಾವು ಇವನ್ನೇ.
ಹ್ಮ್.
ಹಾಗಾಗಿ ನಾನೇನು ಮಾಡಿದೆ ಅಂತಂದ್ರೆ ನಾ ಒಬ್ಬ ರೈತರ ಹೊಲಕ್ಕೆ ಹೋಗಿದ್ದೆ.
ಹ್ಮ್.
ಅವರು ಬಾರೆಹಣ್ಣು ಹಚ್ತೀನಿ ಅಂತ ಹೇಳಿದೆ, ನನಗೆ ಒಂದಿಷ್ಟು ಅಗಿಬೇಕಂತ ಹೇಳಿದೆ. ಅವ್ರು ಏನಂದ್ರು, ಇಲ್ಲ ಬಾರೆಹಣ್ಣು ಹಚ್ಬೇಡ್ರಿ ನೀವು, ನಾನೇ ಹಚ್ಚಿ ತೆಗ್ದಿದ್ದೀನಿ, ನಾನು ಎರಡು ಎಕರೆ ಹಚ್ಚಿದ್ದು ತೆಗ್ದು ಯಾಕೆ ತೆಗ್ದಿರಿ ಅಂತಂದ್ರೆ ಎರಡು ಎಕರೆ ಅದು ಸಿಕ್ಕಾಪಟ್ಟಿ ಕಾಯಿತ್ತು, ಒಯ್ದು ಮಾರಕ್ಕೆಲ್ಲ ಕಿತ್ತೀನಿ ಅಂತ ಹೇಳಿದ್ರು ಅವ್ರು.
ಹ್ಮ್.
ನನಗೆ ಎರಡು ಎಕರೆ ಗಟ್ಟಲೆ ಹಚ್ಚಲ್ರಿ ನಾನು, ನನಗೆ ಬೇಕಾಗಿರೋ ನೂರು ಗಿಡ, ನನಗೆ ನೂರು ಗಿಡ ತರಿಸ್ಕೊಡ್ರಿ ಅಂತೇಳಿ ನಾನು ತರಿಸ್ಕೊಂಡು ಹಾಕೊಂಡೆ.
ಹ್ಮ್.
ಏನೊಂದು ಏನೋ ಅದೃಷ್ಟಕ್ಕಂದ್ರೆ ನಾನು ಐದು ವೆರೈಟಿ ಯಾವತ್ತ ನಾನು ತಂದಿಲ್ಲ, ಅವ್ರಿಗೆ ಒಂದಿಷ್ಟು ಬಾರೆ ಹಣ್ಣಿನ ಅಗಿ ತಂದು ಕೊಡು ಅಂತ ನಾ ಹೇಳಿದೆ. ಅವ್ರು ಏನು ಮಾಡಿದ್ರು, ಅಲ್ಲಿ ತರೋ ಟೈಮಿಗೆ ಏನಾಗಿದೆ, ಅವರು ನರ್ಸರಿಯಲ್ಲಿ ಹೋದಾಗ ಇಲ್ಲ ಸರ್ ಒಂದು ಐದಾರು ವೆರೈಟಿ ಬಂದವು ನಮ್ಮ ಬಲ್ಲಿ ಚಲೋ ಚಲೋ ಹೊಸು ಒಯ್ದು ಬಿಡ್ರಿ ಅಂತ ಕೊಟ್ಟಿದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಅದೃಷ್ಟಕ್ಕೋ ಗೊತ್ತಿಲ್ಲ ಏನೋ ಗೊತ್ತಿಲ್ಲ, ನನ್ನ ಅದೃಷ್ಟಕ್ಕೆ ನನಗೆ ಐದು ವೆರೈಟಿ ಸಿಕ್ಕವು. ಅವು ಎಲ್ಲವೂ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವೆರೈಟಿ ಸಿಕ್ಕವು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವೆರೈಟಿ ನನಗೂ ಗೊತ್ತಿಲ್ಲ, ನಾನು ಒಬ್ಬ ಸಾಮಾನ್ಯ ರೈತ.
ಹ್ಮ್. ಹ್ಮ್.
ಇಲ್ಲಿ ಬೇಕಾದ ಕೃಷಿ ವಿಜ್ಞಾನ ವಿಜ್ಞಾನಿಗಳು ನಮ್ಮಲ್ಲಿ ಭೇಟಿ ನೀಡಿ ಆ ಹಣ್ಣನ್ನು ತಿಂದು ಪರೀಕ್ಷೆ ಮಾಡಿದಾಗ, ಓ ಇದ್ರ ವೆರೈಟಿ ಇದು, ಇದ್ರ ವೆರೈಟಿ ಇದು, ಇಂತಿಂಥ ಇಂಪಾರ್ಟೆಂಟ್ ವೆರೈಟಿ ಹಣ್ಣುಗಳು ನಿಂಬಲ್ಲಿ ಅದಾವ ಅಂತೇಳಿ ಅವ್ರು ನಮಗೆ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್.
ನಮಗೆ ರಿಯಲ್ ಆಗಿ ಇಷ್ಟು ಇಷ್ಟು ತಳಿಗಳದಾವ, ಇಷ್ಟು ಇಷ್ಟು ಇಂಪಾರ್ಟೆಂಟ್ ಅಂತ ನಮಗೂ ಗೊತ್ತಿರಲಿಲ್ಲ.
ಅದು ಬಯಸದೆ ಬಂದ ಭಾಗ್ಯ ನಂಗೆ.
ಬಯಸದೆ ಬಂದ ಭಾಗ್ಯ ರಿಯಲ್ ಆಗಿ ಹೇಳ್ತೀನಿ ಅಂತಂದ್ರೆ.
ಹಾ. <laughs> ಇದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಣ್ಣ ಇದಕ್ಕೆ?
ಹ್ಮ್ ನೀರ್ ನೋಡ್ರಿ, ನಾವು ಡ್ರಿಪ್ ಮಾಡ್ಕೊಂಡಿದೀವಿ.
ಹ್ಮ್.
ಬಾರೆ ಹಣ್ಣಿಗೆ ನಮ್ಮ ಭಾಗದಲ್ಲಿ ಒಂದು ತಿಂಗಳಲ್ಲಿ ಒಂದು ಎರಡರಿಂದ ಮೂರು ಟೈಮ್ ನೀರು ಕೊಟ್ರೆ ಸಾಕು ಡ್ರಿಪ್ ಮುಖಾಂತರ, ಅಷ್ಟೇ ಸಾಕು, ಭಾಳ ಕಡಿಮೆ ನೀರು.
ಅಷ್ಟೇ ಸಾಕಾ?
ಒಂದು ನುಗ್ಗೆ, ಒಂದು ಬಾರೆಹಣ್ಣು, ಭಾಳ ಕಡಿಮೆ ನೀರು.
ಹಾಂ ಹಾಂ. ಹಾಂ. ಹ್ಞೂ ಹ್ಞೂ ಎಷ್ಟು ನೀರು ತಗೊಳ್ತಾನೆ ಇದು?
ಎಲ್ಲ ಸಾಮಾನ್ಯ ರೈತರು ಏನು ಇದಕ್ಕೇನು ಹಬ್ಬಪ್ಪ ಅಂದರೆ ನೀವು ಒಂದು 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 ಹದಿನೈದು ದಿವಸದಲ್ಲಿ ನೀವೊಂದು ಒಂದು ನೂರು ಲೀಟ್ರ್ ನೀರು ಕೊಟ್ಟರೆ ಸಾಕು.
ಹ್ಞೂ
ಅದು ಬೇಸಿಗೆದಿಂದಾಗ ಅಷ್ಟೇ, ಮಳೆಗಾಲದಾಗ ಅದರಲ್ಲಿ ಕೊಡೋ ಅವಶ್ಯನ ಇಲ್ಲ, ಅಷ್ಟೇ ಸಾಕು ಇದಕ್ಕೆ.
ಹ್ಞೂ ಚಳಿಗಾಲ ಬೇಸಿಗೆಗಾಲ.
ಎಷ್ಟು ಡ್ರೈ ಇರ್ತ ಎಷ್ಟು ಡ್ರೈ ಇರ್ತದ, ಎಷ್ಟು ನೀರು ಕಡಿಮೆ ಕೊಡ್ತೀವಿ ಅಷ್ಟು ಸ್ವೀಟ್ ಆಗುತ್ತೆ ಹಣ್ಣು.
ಹ್ಞೂ ಹೌದಾ?
ಹ್ಞೂ ಅಷ್ಟು ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ
ನೀರು ಜಾಸ್ತಿ ಆದಷ್ಟು ಹಣ್ಣಿನಲ್ಲಿ ರುಚಿ ಕಡಿಮೆ ಆಗುತ್ತೆ.
ಹ್ಞೂ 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 ಓ, ನೀರಿನ ಅಂಶ ಜಾಸ್ತಿ ಆಗುತ್ತೆ ಇದ್ರಾಗೆ.
ನನಗೆ ಗೊತ್ತಿರೋ ನೀರಿನ ಅಂಶ ಜಾಸ್ತಿ ಆದಲ್ಲಿ ಇದರ ಟೇಸ್ಟ್ ಕಡಿಮೆ ಆಗುತ್ತೆ, ರುಚಿ ಕಡಿಮೆ ಆಗುತ್ತೆ.
ಹಾಂ ಹಾಂ
ಎಷ್ಟು ಡ್ರೈದಾಗ ಆಗ್ತದಲ್ಲ ಅಷ್ಟು ಚೆನ್ನಾಗಾಗುತ್ತೆ. ನಾನು ಒಂದು ಸೈಂಟಿಫಿಕ್ ಆಗಿ ಹೇಳ್ತಾ ಇದ್ದೀನಿ ಅಂತಲ್ಲ, ನಾನು ಮಾಡಿರೋ ಪ್ರಯೋಗಾತ್ಮಕವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಞೂ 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 ಹ್ಞೂ
ಈ ಇದು ಆದ್ರಷ್ಟೇ, ಈ ಕಡೆ ಈ ಕಡೆ ಬನ್ನಿ ನೀವು, ಈ ಪೇರಲಾದ್ರೂ ಅಷ್ಟೇ.
ಹ್ಞೂ ಹಾಂ ಹಾಂ ಹಾಂ
ಈ ಬೇರೆದವ್ರ ಪೇರಲ ಹಣ್ಣು ಮಾರ್ಕೆಟಲ್ಲಿ ತಿಂದಿರ್ತೀರಿ ನೀವು, ಸಪ್ಪಗ ಸೌಳು ಇರ್ತದೆ, ಬೇಕಾದ್ರೆ ನೀವು ತಿಂದು ನೋಡಿರ್ಬೋದು.
ಹ್ಞೂ ಹೌದು. ಹ್ಞೂ ಹ್ಞೂ
ಬಟ್ ಇದು ಫುಲ್ ಸ್ವೀಟ್. ಯಾಕಂದ್ರೆ ಈ ಜಮೀನ ಫುಲ್ ನೀರು ನಿಂದ್ರಲ್ಲ ಒಟ್ಟ, ಯಾವತ್ತು ಡ್ರೈ ಆಗಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಕಡಿಮೆ ನೀರು ಕುಡೋದ್ರಿಂದ ಈ ಭೂಮಿಯಲ್ಲಿರುವಂಥ ಒಟ್ಟು ಸ್ವೀಟ್ ಬರ್ತದೆ ಹಣ್ಣಿದು.
ಇದೇನು ತಳಿ, ಏನು
ಅದರಲ್ಲಿ ಹೇಳ್ದಲ್ಲ ನಿಮಗೆ ಕಾಶ್ಮೀರು ಗೋಲ್ ಅಂತ ಹೇಳಿದಾರ ಸರ್.
ಕಾಶ್ಮೀರ್ ಗೋಲ್ ಇದು ಯಾವ ಇದು ಯಾವ್ದಣ್ಣ ಈಗ ನಾನು ಇದೆಯಲ್ಲ ತುಂಬ ಸ್ವೀಟ್ ಐತೆ ಇದು.
ಕಾಶ್ ಅದನ್ನ ಇದು ಇದು ಯಾವ್ದಿನ ಇದು ಕಾಶ್ಮೀರ ಪನ್ ಇರ್ಬೋದು ಅನ್ಕೋತೀನಿ.
ಹ್ಞೂ ಹ್ಞೂ ಯಾಕಂದ್ರೆ ಸಕ್ಕರೆ ತಿನ್ನಂಗೆ ಆಗ್ತಿದ್ದೀವಿ ನಾವು.
ಐದು ವೆರೈಟಿ ನಿಮ್ಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್.
ಹ್ಞೂ ಆ ಗೋಲ್ ಅನ್ನೆಲ್ಲ ಗೋಲ್ ಯಾಕಂದ್ರೆ ಸ್ವಲ್ಪ ಸಪ್ಪೆ ಅನಿಸ್ತು ನನಗೆ, ಬಟ್ ಇದು ತುಂಬ ಸ್ವೀಟ್ ಐತೆ ಇದು.
ನೀವು ಈ
ಕೊಡೋದ್ರ ಒಂದು ಎಲ್ಲ ಸೇರಿ ಒಂದು ಕೆ ಜಿ ಕೊಟ್ಬಿಡಿ.
ಹ್ಞೂ
ಹ್ಞೂ
ಇದು ಒಂದು ವೆರೈಟಿ.
ಹ್ಞೂ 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 ಸ್ಮಾಲ್ ಆಪಲ್, ಚಿಕ್ಕದು ಆ್ಯಪಲು.
ಹ್ಞೂ ನೋಡಿ ಇಲ್ಲಿ.
ಹ್ಞೂ ಹ್ಞೂ ಇವು ದೊಡ್ಡವಾಗ್ತಾವಣ್ಣ ಇವು? ಹಾಂ ಹಾಂ ಹ್ಞೂ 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 ಈಗ ಸ್ಟಾರ್ಟಿಂಗ್ ಬಿಟ್ಟಿರೋದಲ್ಲಣ್ಣ ಇವು?
ಹ್ಞೂ ಇಷ್ಟು ಇಲ್ಲ, ಈಗ ಈ ಕ್ರಾಪ್ ಆಲ್ರೆಡಿ ಎಂಡಿಗೆ ಬಂದಿದೆ ಈಗ.
ಹ್ಞೂ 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 ಹ್ಞೂ